ನೀನು ಯಾರು ಅಂತಲೇ ನನಗೆ ಗೊತ್ತಿಲ್ಲ. ತಂದೆ ಮತ್ತೆ ತಂಗಿ ಹೇಳಿದ ಮೇಲೆ ಗೊತ್ತಾಯ್ತು ನೀನು ಕಣಿಕೇರ ಕೇರಿಯಿಂದ ಇಲ್ಲಿಗೆ ಆಶ್ರಯಕ್ಕಾಗಿ ಬಂದಿತ್ತಿ ಅಂತ. ಆಶ್ರಯಕ್ಕಾಗಿ ಬಂದವಳು ಶಾಶ್ವತವಾಗಿ ಇರುವುದಕ್ಕಾಗುವುದಿಲ್ಲಮ್ಮ. ಹಾಗಾಗಿ ನೀನು ಹೊರಟು ಹೋದ್ರೆ ನಮಗೂ ಬಹಳ ಒಳ್ಳೇದು. ನಿನಗೆ ಏನು ಬೇಕು ಹೇಳು, ಕೊಡಿಸುವ ವ್ಯವಸ್ಥೆ ನಾನೇ ಮಾಡ್ತೇನೆ, ತೆಗೆದುಕೊಂಡು ಹೋಗ್ತಾ ಇರು.
ನಾನು ಕಳಿಸ್ತೇನಣ್ಣ.
ಕಳಿಸು.
ಏ ಲಾವಣ್ಯ, ಅಣ್ಣ ಹೇಳಿದ್ದು ಕೇಳಿಲ್ವಾ? ಅಣ್ಣ ಹೇಳಿದ ಮೇಲೆ ಒಂದು ಕ್ಷಣವೂ ಅರಮನೆಯಲ್ಲಿ ಇರ್ಲಿಕ್ಕಿಲ್ಲ. ಅರಮನೆಯಿಂದ ನಡಿಯೇ.
ಹೋಗುದಿಲ್ಲ.
ಹೋಗೆ.
ನಾನು ಹೋಗುದಿಲ್ಲ.
ಹೋಗುದಿಲ್ಲ.
ಇಲ್ಲ.
ಏ ಲಾವಣ್ಯ, ನಾನ್ ಯಾರು ಗೊತ್ತಾಯ್ತಾ? ವಂದನ. ನನ್ನಲ್ಲಿ ನೀ ವಿರೋಧ ಕಟ್ಟಿಕೊಂಡೆ ಅಂತಾದ್ರೆ ಸೇರ್ತೀಯ ಸ್ಮಶಾನ. ನೆನಪಿಟ್ಟುಕೋ. ನಡಿಯೇ ಇಲ್ಲಿಂದ.
ಇಲ್ಲ.
ಹೋಗೆ ಇಲ್ಲಿಂದ.
ಇಲ್ಲ.
ಹೋಗೆ.
ಇಲ್ಲ. ವಂಶಿ, ನಿನಗೆ ನನ್ನ ನೆನಪಿಲ್ವೇ? ನಾನು ನಿನ್ನ ಲಾವಣ್ಯ ನೆನಪಿಸಿಕೋ. ಮರೆತೋಯ್ತೇನು? ಇದೇ ಕೈಗಳಿಂದ ನಾನು ನಿನ್ನ ಗುಂಡಿಸಿದ್ದೇನೆ. ಇದೇ ಸೀರೆ ಸೆರಗಿಂದ ನಾನು ನಿನಗೆ ಗಾಳಿ ಹಾಕಿದ್ದೇನೆ. ನಿನ್ನ ಸೇವೆ ಮಾಡಿದ್ದೇನೆ. ಅದೆಲ್ಲ ಮರೆತರೆ ಮರೆ, ಬೇಸರ ಇಲ್ಲ ನನಗೆ. ವಂಶಿ, ನಾನೀಗ 3 ತಿಂಗಳ ಗರ್ಭಿಣಿ. ಈ ಮಗುವಿನ ತಂದೆ ನೀನು, ಅದನ್ನು ಮಾತ್ರ ಮರಿಬೇಡ. ಕೈ ಮುಗಿತೇನೆ.
ಚೆನ್ನಾಗಿದೆ ಕತೆ, ಬಹಳ ಚಂದವಾಗಿ ಮತ್ತೊಬ್ಬರ ಮನಸ್ಸಿಗೆ ಮುಟ್ಟುವಾಗೆ ಕಥೆಯನ್ನು ಹೇಳ್ತೀಯ ನೀನು. ಹಾಗಂತ ಕಥೆಯೆಲ್ಲ ಜೀವನವಾಗುವುದಿಲ್ಲ ಎಂಬ ಸತ್ಯವನ್ನು ಮಾತ್ರ ಯಾವ ಕಾರಣಕ್ಕೂ ಮರೆಯಬೇಡ. ಏನ್ ಹೇಳಿದೆ ನೀನು? ನೀನು ಗರ್ಭಿಣಿಯ? ತಪ್ಪೇನು? ಎಲ್ಲೋ ಗಣಿಕೇರ ಕೇರಿಯಲ್ಲಿ ಬೆಳೆದವಳು ನೀನು, ಅಲ್ಲಿಯೇ ಯಾರನ್ನೋ ಸೇರಿ ಗರ್ಭ ಧರಿಸಿದ್ದೀಯ. ಆ ಮಗುವಿಗೆ ನಾನು ತಂದೆಯಾಗ್ಲಿಕ್ಕಾಗುವುದಿಲ್ಲ. ಈಗ ನಿನಗೆ ಇಲ್ಲಿಂದ ಹೋಗ್ಲಿಕ್ಕೆ ಏನು ಕಷ್ಟ? ಏನು ಬೇಕು ನಿನಗೆ? ಈಗ ಉಡುವುದಕ್ಕೆ ಬಟ್ಟೆ ಸೀರೆ ಬೇಕಾ? ಉಣ್ಣುವುದಕ್ಕೆ ಮೃಷ್ಟಾನ್ನ ಬೇಕಾ? ಕೈ ತುಂಬ ಹಣ ಬೇಕಾ? ಅದು ಬೇಡ ಬಿಡು. ಮೈ ತುಂಬ ಹೇರಿಕೊಳ್ಳೋದಕ್ಕೆ ಆಭರಣ ಬೇಕಾ? ಅಷ್ಟನ್ನೂ ಕೊಡಿಸುವ ವ್ಯವಸ್ಥೆ ನಾನು ಮಾಡ್ತೇನೆ. ಆದ್ರೆ ಮಾತ್ರ ತೆಗೆದುಕೊಂಡು ಬಾಯಿ ಮುಚ್ಚಿಕೊಂಡು ಹೋಗ್ತಾರೆ.
ವಂಶಿ, ನನ್ನ ಆಭರಣವೇ ನೀನು. ನೀನೇ ದೂರಾದ ಮೇಲೆ ಮತ್ತೆ ಬೇರೆ ಆಭರಣದ ಆಸೆ ನನಗಿಲ್ಲ ವಂಶಿ. ಈ ಜೀವದ ಉಸಿರೇ ನೀನು. ಉಸಿರೇ ದೂರಾದ ಮೇಲೆ ಮತ್ತೆ ಬದುಕುಂಟೆ? ಇಲ್ಲ, ನನಗೇನು ಬೇಡ. ನಿನ್ನ ಮಾತುಗಳೇ ನನ್ನ ಹೊಟ್ಟೆಯನ್ನು ತುಂಬಿಸಿತು ವಂಶಿ. ಸಂತೋಷ ಆಯ್ತು ನನಗೆ. ನಾನು ಬರ್ತೇನೆ, ನಾನು ಬರ್ತೇನೆ.
ಏನಿಲ್ಲ ಏನಿಲ್ಲ ಏನಿಲ್ಲ. ನಾನು ನಿನಗೆ ಕೊಟ್ಟದ್ದು ಕಡಿಮೆ ಆಗಿರಬಹುದು, ಹೆಚ್ಚಿಗೆ ಬೇಕಾದ ಕೇಳು ಅಂತ ಹೇಳಲಿಕ್ಕಷ್ಟೇ ನಿನ್ನನ್ನು ಕರೆದದ್ದು. ಆ ಆ ಏನಾಗುತ್ತಾ ಇದೆ ನನ್ನ ಜೀವನದಲ್ಲಿ? ಏನು ನಡೀತಾ ಇದೆ ನನ್ನ ಬದುಕಿನಲ್ಲಿ? ನನಗೊಂದು ಅರ್ಥವಾಗುತ್ತಾ ಇಲ್ಲ. ಅವಳಾಡಿದಂಥ ಅಷ್ಟೂ ಮಾತನ್ನು ನಾನು ಕೇಳಿಸಿಕೊಂಡೆ. ನನಗೆ ಊಟ ಮಾಡಿಸಿದ್ಲಂತೆ, ಜೋಗುಳು ಹಾಡಿದ್ಲಂತೆ, ಗಾಳಿ ಬೀಸಿದ್ಲಂತೆ, ಗಿರಿಧಾಮಕ್ಕೆ ಕರೆದುಕೊಂಡು ಹೋಗಿದ್ಲಂತೆ. ಅವಳೀಗ ನನ್ನಿಂದ 3 ತಿಂಗಳ ಗರ್ಭಿಣಿಯಂತೆ. ಹೇಗೆ ಸಾಧ್ಯ? ಇವಳು ಯಾರು? ಅವಳಿಗೂ ನನಗೂ ಏನು ಸಂಬಂಧ? ಅವಳಿಗೂ ಈ ಅರಮನೆಗೂ ಏನು ಸಂಬಂಧ? ಎಲ್ಲವೂ ಒಂದು ರೀತಿ ಗೊಂದಲವಾಗಿದೆ. ವಂಶೀಯ ಬದುಕಿನಲ್ಲಿ ಯಾಕೆ ಈ ರೀತಿಯಾದಂತಹ ವಿಶೇಷವಾದಂತಹ ಭಾವಗಳು? ದೇವರೇ, ನನಗೆ ಯಾಕೆ ಈ ರೀತಿಯಾದಂತಹ ಪರೀಕ್ಷೆ? ಅವಳು ಯಾರು, ನಾನು ಯಾರು? ದೇವರೇ, ದೇವರೇ!